ನಮ್ಮ ಮನೆತನ ನಾವು 5 ತಲೆಮಾರುಗಳಿಂದ ಈ ಕೆಲಸ ಕೆತ್ತನೆ ಮಾಡ್ತಾ ಬರ್ತಾ ಇದ್ದೀವಿ. 250 ವರ್ಷದಿಂದ ಈ ಕೆಲಸ ಮಾಡ್ತಾ ಬರ್ತಿದ್ದೀವಿ. ನಮ್ಮ ತಂದೆ ತಾತನವರು ಬಿ ಬಸವಣ್ಣ ಶಿಲ್ಪಿ ಅಂತ ಅರಮನೆ ಶಿಲ್ಪಿಗಳಾಗಿದ್ದರು. ಅರಮನೆ ಗಾಯತ್ರಿ ದೇವಸ್ಥಾನ ಮತ್ತು ನಮ್ಮ mysuru ಯೂನಿವರ್ಸಿಟಿ ಮುಂದೆ ಜ್ಞಾನಚಕ್ರ, ಕುವೆಂಪು ವೈಸ್ ಚಾನ್ಸಲರ್ ಆಗಿದ್ದರು ಆ ಟೈಮಲ್ಲಿ. ಜ್ಞಾನಚಕ್ರ ಈ ರೀತಿ ಹಲವಾರು ಕೆತ್ತನೆಗಳನ್ನ ಮಾಡಿಕೊಟ್ಟಿದ್ದಾರೆ. ಜೊತೆಗೆ national award, state award, Lalitakala academy award ಎಲ್ಲ ದೊರೆತಿತ್ತು. ಜೊತೆಗೆ ಅವರು ಹೇಳಿದರು, ಈ ನನ್ನ ಮೊಮ್ಮಗ ಅರುಣ ನನ್ನ ಹೆಸರು ಉಳಿಸ್ತೇನೆ ಅಂತೆಲ್ಲ ಅವರು ಆಸ್ಟ್ರಾಲಜಿ ಅಭ್ಯಾಸ ಮಾಡಿದರು. ಹೀಗೆ ನಮ್ಮ ಕುಟುಂಬ ಕಲೆಯಲ್ಲೇ ಮಾಡ್ತಾ ಬರ್ತಾ ಇದ್ದೀವಿ. ಈ ಒಂದು 250 ವರ್ಷ ಶ್ರಮಕ್ಕೆ ಈಗ ಒಂದು ಪ್ರತಿಫಲ, ದೇಶಾದ್ಯಂತ ಒಂದು ಗುರುತಿಸ್ಕೊಳ್ಳೋ ಅವಕಾಶಗಳು ಸಿಕ್ತು. ಅವ್ರ ಶ್ರಮ ನೋಡಿ ನೋಡಿ ನಾವು ಇಲ್ಲಿಗೆ ಬರುವಂಥ ಪ್ರೇರಣೆ. ಜೊತೆಗೆ ಅವ್ರಿಗೆ ಅಮರಶಿಲ್ಪಿ ಜಕಣಾಚಾರ್ಯ ಪ್ರಶಸ್ತಿ ನಮ್ಮ ಬೊಮ್ಮಾಯಿ ಸರ್ ಅವ್ರು ಕೊಟ್ಟರು. Highest honour for an artist ನಮ್ಮ ಕರ್ನಾಟಕದಲ್ಲಿ. ಒಂದು 5 ಲಕ್ಷ ನಗದು ಬಹುಮಾನ ಮತ್ತು ಒಂದು ಅವಾರ್ಡ್ನ ಕೊಡ್ತಾರೆ. ಅದು ಸಿಕ್ಕಿ ಒಂದು ತಿಂಗಳಲ್ಲೇ ನಾನು ಅವ್ರನ್ನ ಕಳ್ಕೊತೀನಿ. ನಾನು ಶ್ರೀಗಳದ್ದು ಬದುಕಿದ್ದಾಗ್ಲೇ ಅವರ ಆಳೆತ್ರದ ಪ್ರತಿಮೆ ಕಲ್ಲಿಂದ ಮಾಡಿಕೊಟ್ಟು ಅವ್ರ ವಿಗ್ರಹನ ಅವರೇ ಪ್ರತಿಷ್ಠಾಪನೆ ಮಾಡಿದ್ರು. ಸ್ವಾಮೀಜಿಯವರು ಅವ್ರ ವಿಗ್ರಹನ ಅವರೇ ಪ್ರತಿಷ್ಠಾಪನೆ ಮಾಡಿದ್ರು. ಮತ್ತು ನಾವು ಒಂದ್ಸಲ ಚಾಮರಾಜ ಒಡೆಯರ್ ಸರ್ಕಲಲ್ಲಿ ಸೈಕಲ್ ಹೊಡ್ಕೊಂಡು ಹುಡುಗ ಆಗಿದ್ದಾಗ ನೋಡೋಕೆ ಹೋಗ್ತಿದ್ದೆ ಅದನ್ನು. ಅಲ್ಲಿ ಒಬ್ರು ವಾಚ್ಮನ್ ಹೊಡೆದು ಕಳಿಸ್ಬಿಟ್ಟಿದ್ರು ನನಗೆ. ವಿಗ್ರಹ ನೋಡ್ಬೇಕು ಒಳಗೆ, ನಂಗೆ ಅರಮನೆ ನೋಡೋದ್ಕಿಂತ ಚಾಮರಾಜ ಒಡೆಯರ್ ಸ್ಟ್ಯಾಚು ಒಳಗೋಗಿ ನೋಡಬೇಕು. ಆಗ ವಾಚ್ಮನ್ ಹೊಡೆದು ಕಳಿಸ್, ನಾನು ಹತ್ಕೊಂಡು ಬಂದಿದ್ದೆ. ಅದ್ರ ಪಕ್ಕದಲ್ಲೇ ಒಂದು ಜಯಚಾಮರಾಜ ಒಡೆಯರ್ ಸ್ಟ್ಯಾಚು ಮಾಡೋ ಅವಕಾಶ ಸಿಕ್ತು. ಅದನ್ನು ಕೇಳೋ ಅಂಥ ಮನಸ್ಥಿತಿನೂ ನನಗಿಲ್ಲ. ಕೊಟ್ಟರೆ ನಾನು ತಗೊಳ್ತೀನಿ, ನನಗೆ ಇಲ್ಲ ಕೇಳಿ ತಗೊಳ್ಳೋಂಥದ್ದು ಯಾವತ್ತೂ ಇಷ್ಟ ಆಗಲ್ಲ. ನೀವೊಂದು ಅವಾರ್ಡ್ನ ಕೇಳಿ ತಗೋಬೇಕು ಅಂದರೆ ಅದಕ್ಕಿಂತ ದುರಂತ ಇನ್ನೇನಿಲ್ಲ. ಅದ್ರ ಬದಲು ಕೊಡದೇ ಇದ್ರು ಈಗ ನನಗೆ ದಿನನಿತ್ಯ ಕಸ್ಟಮರ್ ಇಷ್ಟಪಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ರಲ್ಲ, ಅದೇ ದೊಡ್ಡ ಅವಾರ್ಡ್. ಯಾವತ್ತು ಅದು ಮೈಸೂರಿನಲ್ಲಿ ರೆಡಿಯಾಗಿ ನಮಗೆ ಕುಳಿತಿತ್ತು. ಅದೇನಾಗುತ್ತೆ, ಕೇದಾರ್ನಾಥ್ಗೆ ಇನ್ಸ್ಟಾಲೇಷನ್ಗೆ ಹೋಗ್ಬೇಕಾದ್ರೆ ನೀವು ಅಲ್ಲಿ ಹೆಲಿಕಾಪ್ಟರ್ಸ್ ಕೊಟ್ಟಿರ್ತಾರೆ, ಚಿನುಕ್ ಹೆಲಿಕಾಪ್ಟರ್ಸ್. ಅಲ್ಲಿಗೆ ಹೋಗೋದಕ್ಕೆ ತಲುಪೋದಕ್ಕೆ ನಿಮಗೆ ಸುಮಾರು ಒಂದೊಂದೂವರೆ ತಿಂಗಳು ಬೇಕು. ಅಂದರೆ 1.5 ತಿಂಗಳು ಮುಂಚೆ ನಾವು ಇಲ್ಲಿ ಡೆಲಿವರಿ ಮಾಡಿದ್ವಿ, ನೋಡಿದ್ರು ಅವರು. ನೋಡ್ಬಿಟ್ಟೆ ನನಗೆ ಆ ಫೋನಲ್ಲಿ ಹೇಳಿದ್ದವರು, ಇಷ್ಟು ಚೆನ್ನಾಗಿ ಮಾಡಿದ್ಯಪ್ಪ ನೀನು, ನಮ್ಮ ತಂದೆ ಹೆಸರು ಉಳಿಸ್ತೆ ಅಂತ. ಯಾವತ್ತೂ ಅವ್ರ ತಂದೆಗೆ ನನ್ನ ಕಂಪೇರ್ ಮಾಡ್ತಿರ್ಲಿಲ್ಲ. ಯಾವಾಗಲೂ ಅವ್ರ ತಂದೆ ಅವ್ರ ನನಗಿಂತ ಯಾವಾಗಲೂ ಮೇಲೆ ಅಂತಲೇ ಅವ್ರು ಹೇಳ್ತಿದ್ದು, ಈಗಲೂ ಮೇಲೇ. ಬಟ್ ಆ ಒಂದು ವಿಷಯ ನನಗೆ ಆ ಸಮಯ ನಾನು ಯಾವತ್ತೂ ನೆನ್ಸ್ಕೊತೀನಿ ಜೀವನದಲ್ಲಿ. ಅಟ್ಲೀಸ್ಟ್ ನಮ್ಮ ತಂದೆಯವ್ರಿಗೆ ನೆಮ್ಮದಿ ಮಾಡಿಸ್ತೆ, ನನ್ನ ಕೆಲಸ ತೋರಿಸಿ. ಈಗ ಇನ್ನೂ ಅವ್ರು ಏನು ಅನ್ಕೋತಿದ್ರು ಎಲ್ಲೂ ನಿನ್ನ ನೀಟು ಮಾಡಬೇಕು ಅಂತ, ಅದ್ರ ಬಗ್ಗೆ ಜಾಸ್ತಿ ಗಮನ ಜಾಸ್ತಿ ಆಗಿದೆ. ಮೊದಲು ಹೇಗೆ ಮಾಡ್ತೀನಿ ಅದಕ್ಕಿಂತನೂ ಹೇಗೆ ಇನ್ನೂ ನನ್ನ ಕಲೆಯಲ್ಲಿ ಒಂದು ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ಪ್ರಯತ್ನ. ಮಲಗಿದಾಗಲೂ ನಿದ್ದೆಲ್ಲೂ ನನ್ನ ಕನಸಲ್ಲೂ ಅದನ್ನೇ ಮಾಡ್ತಾ ಇರ್ತೀನಿ.
ಇನ್ನು ನಿಮ್ಮ ಮನೆತನದ ಬಗ್ಗೆ ಹೇಳೋದಾದ್ರೆ?
ನಮ್ಮ ಮನೆತನ ನಾವು 5 ತಲೆಮಾರುಗಳಿಂದ ಈ ಕೆಲಸ ಕೆತ್ತನೆ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮ ಮುತ್ತಾತ ಚೌಡಪ್ಪ ಶಿಲ್ಪಿ, ಬಸಪ್ಪ ಶಿಲ್ಪಿ, ಬಸವಣ್ಣ ಶಿಲ್ಪಿ, ಯೋಗಿರಾಜ್ ಶಿಲ್ಪಿ, ನಾನೀಗ Arun Yogiraj. ಹಂಗೆ 5ನೇ ತಲೆಮಾರಿದು 250 ವರ್ಷದಿಂದ ಈ ಕೆಲಸ ಮಾಡ್ತಾ ಬರ್ತಿದ್ದೀವಿ. ಮುಖ್ಯವಾಗಿ ನಮ್ಮ ತಂದೆ ತಾತನವರು ಬಿ ಬಸವಣ್ಣ ಶಿಲ್ಪಿ ಅಂತ ಅರಮನೆ ಶಿಲ್ಪಿಗಳಾಗಿದ್ದರು. ಶಿಲ್ಪಿ ಸಿದ್ದಿನ ಸ್ವಾಮಿಗಳ ಜೊತೆ ಸುಮಾರು ಒಂದು 25 ವರ್ಷ ಶಿಷ್ಯರಾಗಿ ಕಲ್ತಿ ಅರಮನೆ ಗಾಯತ್ರಿ ದೇವಸ್ಥಾನ ಮತ್ತು ನಮ್ಮ mysuru ಯೂನಿವರ್ಸಿಟಿ ಮುಂದೆ ಜ್ಞಾನಚಕ್ರ, ಕುವೆಂಪು ವೈಸ್ ಚಾನ್ಸಲರ್ ಆಗಿದ್ದರು ಆ ಟೈಮಲ್ಲಿ, ಜ್ಞಾನಚಕ್ರ, ಈ ರೀತಿ ಹಲವಾರು ಕೆತ್ತನೆಗಳನ್ನ ಮಾಡಿಕೊಟ್ಟಿದ್ದಾರೆ. ಜೊತೆಗೆ national award, state award, Lalitakala academy award ಎಲ್ಲ ದೊರೆತಿತ್ತು. ಜೊತೆಗೆ ಅವರು ಹೇಳಿದರು, ಈ ನನ್ನ ಮೊಮ್ಮಗ ಅರುಣ ನನ್ನ ಹೆಸರು ಉಳಿಸ್ತೇನೆ ಅಂತೆಲ್ಲ ಅವರು ಆಸ್ಟ್ರಾಲಜಿ ಅಭ್ಯಾಸ ಮಾಡಿದರು. ಈ ನನ್ನ ಮಗ ಹೆಸರು ಉಳಿಸ್ತೇನೆ, ನಮ್ಮ ಮೊಮ್ಮಗ ಇವನು ನನ್ನ ಹೆಸರು ಉಳಿಸ್ತೇನೆ ಅಂತ ಅಂದಿದ್ರಂತೆ. ನಮ್ಮ ತಂದೆ ಯಾವಾಗಲೂ ಹೇಳ್ತಿದ್ರು, ನಮ್ಮ ತಾತ ಅಂತಿತ್ತು ಕಣ, ನಿನ್ನ ಹೆಸರು ನೀನು ಉಳಿಸ್ತೀಯ ಅಂತ, ನೀನು ನೋಡಿದ್ರೆ ಓದ್ಬಿಟ್ಟು ಕೆಲಸ ಕೊಟ್ಟೋಗ್ತಿದ್ಯಾ ಅಂತ ಅಂತಿದ್ರು ಎಲ್ಲೋ ಒಂದು ಕಡೆ. ಬಟ್ ನೋಡಿ, ಅದು ಹೇಳಿದ್ದೇನೋ ಕಾಕತಾಳೀಯ ಅನ್ಸುತ್ತೆ. ಅವ್ರು ಹೇಳಿದ್ದು ಒಂದೇ, ನಾ ಕೆಲಸ ಬಿಟ್ಟು ಈ ಕೆಲಸಕ್ಕೆ ಬಂದಿದ್ದು ಒಂದೇ. ಸೊ ತುಂಬ ಖುಷಿ ಇದೆ ನಾನೊಂದು ಡಿಸಿಷನ್ ಮಾಡಿದ್ದು ಅಲ್ಲ ಆ ಟೈಮಲ್ಲಿ. ನಮ್ಮ ತಾಯಿ ಸರಸ್ವತಿ ಅಂತ, ನಮ್ಮ ವೈಫು ವಿಜೇತ ಅಂತ, ಇಬ್ಬರು ಮಕ್ಕಳು, ಒಬ್ಬಳು ಸಾನ್ವಿ ಅಂತ, ಒಬ್ಬ ವೇದಾಂತ್ ಅಂತ. ಹೀಗೆ ನಮ್ಮ ಕುಟುಂಬ ಕಲೆಯಲ್ಲೇ ಮಾಡ್ತಾ ಬರ್ತಾ ಇದ್ದೀವಿ. ಈ ಒಂದು 250 ವರ್ಷ ಶ್ರಮಕ್ಕೆ ಈಗ ಒಂದು ಪ್ರತಿಫಲ, ದೇಶಾದ್ಯಂತ ಒಂದು ಗುರುತಿಸ್ಕೊಳ್ಳೋ ಅವಕಾಶಗಳು ಸಿಕ್ತು. ಇನ್ನೆಷ್ಟು ಸೇವೆ ಸಿಗುತ್ತೆ ಮಾಡಲಿಕ್ಕೆ ನಮ್ಮ ದೇಶಕ್ಕೆ ಒಂದು ಮಾಡೋ ಅಂಥ ಹುಮ್ಮಸ್ಸಿದೆ. ಅದಕ್ಕೆ ಬೇಕಾದಂಥ ತಯಾರಿನೂ ಮಾಡ್ಕೊಂಡಿದ್ದೀನಿ. ದೈಹಿಕವಾಗಲಿ ಆಗಿ ಮಾನಸಿಕವಾಗಿ ಸದೃಢವಾಗಿರೋಕ್ಕೆ ದಿನನಿತ್ಯ ನನ್ನ ವ್ಯಾಯಾಮ, ಕಟ್ಟುನಿಟ್ಟಾಗಿ ನನ್ನ ಆಹಾರ ಪದ್ಧತಿ, ಬೇಕಾದಂಥ ಪಾಸಿಟಿವ್ ಎನರ್ಜೀಸ್ಗೆ ಏನೇನು ಬೇಕು ಎಲ್ಲ ಅವಾಯ್ಡ್ ಮಾಡೋವಂಥದ್ದು, ಮತ್ತು ದಿನನಿತ್ಯ 1 ಗಂಟೆ ವ್ಯಾಯಾಮ ಮಾಡೋವಂಥದ್ದು. ಯಾಕಂದರೆ ನಮ್ಮದು ಕಲ್ಲಿನ ಕೆಲಸ, ನಾವು ಎಷ್ಟು ಫಿಟ್ಟಾಗಿರ್ತೀವಿ ನಮ್ಮ ಮೆಂಟಲಿ ಅಷ್ಟೇ ಫಿಟ್ಟಾಗಿರ್ತೀವಿ. ಈ ಒಂದು ಜೀವನ ಶೈಲಿಲಿ ಭಾಳಷ್ಟು ನಾವು ಏರುಪೇರು ಮಾಡೋಕ್ಕೆ ಏನು ಇದಕ್ಕೆ ಬೇಕಾದಂಥ ಒಂದು ಮೆಥಡಲ್ಲಿ ನಾವು ಇರಬೇಕಾಗತ್ತೆ. ಆ ಒಂದು ಮೆಥಡ್ನಲ್ಲಿ ನಾವು ಇರೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಓಕೆ, ತಂದೆಯವರ ಐಡಲ್ಗಳನ್ನು ನೆನಪಿಸ್ಕೊಳ್ಳೋದಾದ್ರೆ ಯಾವ್ಯಾವ್ದು ಆಕ್ಚುಲಿ ತುಂಬಾ ನಿಮ್ ನೆನಪಿಗೆ ಬರುವಂಥದ್ದು?
ನಮ್ಮ ತಂದೆಯವರೀಗ ನಮ್ಮ mysuru ಝೂನಲ್ಲಿ 100ನೇ ವರ್ಷದ ಸಂಭ್ರಮದಲ್ಲಿ ಚಾಮರಾಜ ಒಡೆಯರ್ ಪ್ರತಿಮೆ ಮಾಡಿಕೊಟ್ಟಿದ್ದಾರೆ. ಮತ್ತು ಗುಜರಾತ್ಗೆ ಮಹಾವೀರನ ಪ್ರತಿಮೆಗಳು, ಮತ್ತು ಮಂಡ್ಯ ಹೈಕೋರ್ಟ್ಗೆ ಕಾವೇರಿ ಪ್ರತಿಮೆ ಇರ್ಬೋದು. ಅದಾದರೆ ಸಾವಿರಾರು ಮಾಡಿಕೊಟ್ಟಿದ್ದಾರೆ ಎಲ್ಲ ಕಡೆಗೂ. ಏನಂತೀವಿ, ಅವ್ರ ಶ್ರಮ ನೋಡಿ ನೋಡಿ ನಾವು ಇಲ್ಲಿಗೆ ಬರುವಂಥ ಪ್ರೇರಣೆ. ಜೊತೆಗೆ ಅವ್ರಿಗೆ ಅಮರಶಿಲ್ಪಿ ಜಕಣಾಚಾರ್ಯ ಪ್ರಶಸ್ತಿ ನಮ್ಮ ಬೊಮ್ಮಾಯಿ ಸರ್ ಅವ್ರು ಕೊಟ್ಟರು. Highest honour for an artist ನಮ್ಮ ಕರ್ನಾಟಕದಲ್ಲಿ ಒಂದು 5 ಲಕ್ಷ ನಗದು ಬಹುಮಾನ ಮತ್ತು ಒಂದು ಅವಾರ್ಡ್ನ ಕೊಡ್ತಾರೆ. ಅದು ಸಿಕ್ಕಿ ಒಂದು ತಿಂಗಳಲ್ಲಿ ನಾನು ಅವ್ರನ್ನ ಕಳ್ಕೊತೀನಿ. ಸೊ ಈ ರೀತಿ ದೇವರು ಜಾಸ್ತಿ ಎಂಜಾಯ್ ಮಾಡಲಿಕ್ಕೆ ನಮ್ಮ ಖುಷಿಗಳನ್ನ ಎಂಜಾಯ್ ಮಾಡೋಷ್ಟು ಟೈಮ್ ಕೊಡಲಿಲ್ಲ.
ಸ್ವಲ್ಪ ಕಂಟ್ರೋಲ್ ಆಯ್ತು.
ಕಂಟ್ರೋಲ್ ಅನ್ನೋದಕ್ಕಿಂತ ಹೇಳಿದ್ವಲ್ಲ, ಈ ಜೀವನ ಏನಂತೀವಿ, ಏರುಪೇರುಗಳ ಜೀವನ ಅಂತೀವಲ್ಲ, ಆ ಒಂದು ಏರುಪೇರು ಎರಡೂ ನೋಡಿದ್ದೀನಿ. ನಾವು ಕೆಲಸಕ್ಕೆ ಸ್ಟಾರ್ಟಿಂಗ್ ಬಂದಾಗ ಏನಂತೀವಿ, ಸಣ್ಣ ಸಣ್ಣ ಆರ್ಥಿಕ ತೊಂದರೆಗಳನ್ನ ನೋಡಿದ್ದೀವಿ.
ಕೆಲವೊಮ್ಮೆ ನೈಜ ಕಲೆ ಸರಿಯಾಗಿ ಮಾಡೋಕ್ಕಾಗದೇದಾಗ ರಾತ್ರಿ ಎಲ್ಲ ಕೂತ್ಕೊಂಡು ಅತ್ತಿದ್ದೀನಿ, ಯಾಕೆ ನಂಗೆ ಸರಿ ಮಾಡೋಕ್ಕಾಗಿಲ್ಲ ಅಂತ. ಅದ್ರ ಬಗ್ಗೆ ಅಧ್ಯಯನ ಮಾಡಿ 2 ವರ್ಷ ಆದಮೇಲೆ ಈಗ ಕಸ್ಟಮರ್ ಅಳ್ತಾರೆ, ನಮ್ಮ ಅಪ್ಪನ ಥರನೇ ಕಾಣ್ತಿದ್ದಾರೆ, ನನ್ನ ತಂದೆ ಅವ್ರು ಕೊಟ್ಟ ಪುತ್ಳಿಗಳು ಅವ್ರು ಅದೇ ರೀತಿ ರಿಸೆಂಬ್ಲೆನ್ಸ್ ಬಂದಾಗ ಅವ್ರ ಕಣ್ಣಲ್ಲಿ ನೀರನ್ನ ನಾನು ನೋಡಿದ್ದೀನಿ. ಸೊ ಹಂಗೆ ಜೀವನ ನಮಗೆ ಎಲ್ಲಿ ಕಷ್ಟ ಆಗುತ್ತೆ ಅಲ್ಲಿ ಎದ್ದು ನಿಲ್ಲಬೇಕು ನಾವು. ಆದಷ್ಟು ಎಲ್ಲಿ ನಾವು ವೀಕ್ ಇದೀವಿ ಅಲ್ಲಿ ಜಾಸ್ತಿ ವರ್ಕ್ ಮಾಡಬೇಕು. ಜಾಸ್ತಿ ತಿಳ್ಕೊಂಡಾಗ ಆ ವೀಕ್ನೆಸ್ನ ನಾವು ಓವರ್ಕಮ್ ಮಾಡೋಕ್ಕೆ ಚಾನ್ಸ್ ಆಗುತ್ತೆ. ಜೊತೆಗೆ ನಾನು ಮೀಡಿಯಮ್ಸ್ಗಳನ್ನ ಜಾಸ್ತಿ ಟ್ರೈ ಮಾಡಿದೆ. ನೋಡಿ, ನಾನು ಕೃಷ್ಣಶಿಲೆ ಅಂತ ಶುರು ಮಾಡಿದ್ದು ವಿಗ್ರಹಗಳನ್ನ. ಅದಾದ ನಂತರ ನಾನು ಮಾರ್ಬಲ್ದು ಮಾಡೋದು ಹೇಗೆ ಅಂತ ಒಂದು ಪ್ರಯತ್ನ ಮಾಡಿದೆ. ಯಾಕಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಮಾರ್ಬಲಲ್ಲಿ ಕಮ್ಮಿ ಮಾಡ್ತಿದ್ರು. ಆ ಒಂದು ಅವಕಾಶ ನನಗೆ ಈಗ ಹಾರ್ಡಿಂಗ್ ಸರ್ಕಲ್ಲಿ ಜಯಚಾಮರಾಜ ಒಡೆಯರ್ ಮಾಡೋವಂಥ ಅವಕಾಶ ಸಿಕ್ತು 2014-15ರಲ್ಲಿ. ಸೊ ಅದಾದಮೇಲೆ ನಾನು ರಾಮಕೃಷ್ಣ ಪರಮಹಂಸರದು ರಾಮಕೃಷ್ಣ ನಗರಕ್ಕೆ, ಈಗ ಇಂಡಿಯಾದಲ್ಲೇ ದೊಡ್ಡ ಪ್ರತಿಮೆ ಅದು ಪರಮಹಂಸರದು, ಮಾರ್ಬಲ್ನಲ್ಲಿ ಮಾಡಿಕೊಟ್ಟೆ. ಅದಾದ್ಬಿಟ್ರೆ ಈಗ ಸುಭಾಷ್ ಚಂದ್ರ ಬೋಸ್ ಗ್ರನೈಟಲ್ಲಿ ಮಾಡಿದೆ. ತುಂಬ ಡಿಫಿಕಲ್ಟ್ ಮೀಡಿಯಮ್ಮು, ತುಂಬ ಕಷ್ಟ, ಅದರಲ್ಲೂ ಪರ್ಫಾರ್ಮ್ ಮಾಡೋದು ಹೇಗೆ. ಅದಾದ ನಂತರ ನಮ್ಮ mysuru ರೈಲ್ವೆ ಸ್ಟೇಷನ್ಗೆ ಕಂಚಿನ ಪ್ರತಿಮೆಗಳು, ಜೀವನ ಒಂದು ಪಯಣ ಅಂತ ಕಂಚಿನ ಪ್ರತಿಮೆ ಟ್ರೈ ಮಾಡಿದೆ. ಈಗ ಸುಮಾರು ಕಂಚಿನ ಪ್ರತಿಮೆಗಳು, ಸಿಮೆಂಟದ ಪ್ರತಿಮೆಗಳು. ಸೊ ಯಾವಾಗ ಇವೆಲ್ಲನೂ ಒಂಚೂರು ನನ್ನ ಆಸಕ್ತಿ ಮುಖಾಂತರ ಅಭ್ಯಾಸ ಮಾಡ್ತಾ ಬಂದೆ, ಕಸ್ಟಮರ್ಸ್ಗೆ ಇವರೆಲ್ಲ ರೀತಿ ಮಾಡ್ತಾರೆ ಅನ್ನೋ ಒಂದು ಏನೋ ಮನವರಿಕೆ ಆಯಿತು. ಎಲ್ಲ ರೀತಿಯ ಒಂದು ಪ್ರಯತ್ನ ಕಲೆ ಮುಖಾಂತರ ಮಾಡ್ತಾಯಿದ್ದೀನಿ.
ಇಷ್ಟು ಚಿಕ್ಕ ವಯಸ್ಸಿಗೆ ದೊಡ್ಡ ಜವಾಬ್ದಾರಿ ಹೇಗನ್ನಿಸ್ತು ಯಾವತ್ತಾದ್ರು? ಈಗ ತುಂಬ ಜನಕ್ಕೆ ಏನಾಗ್ಬಿಡುತ್ತೆ ಅಂದರೆ, ಏನೋ ಒಂದು ಸಿಕ್ತು, ಒಂದು ಸಣ್ಣ ಪ್ರಮಾಣ ಸಿಕ್ತು ಅಂತಂದರೆ ತಲೆಗಂಟಿಸ್ಕೊಬಿಡ್ತಾರೆ, ಏ ಇಲ್ಲ ನಾನು ಹಂಗಾಗಿದ್ದೀನಿ.
ಹ್ಞೂ ಹ್ಞೂ
ಬಟ್ ಅರುಣ್ ಅವ್ರನ್ನ ನಾನು ಆಲ್ಮೋಸ್ಟ್ ಇಲ್ಲ ಅಂದ್ರೆ ಒಂದು 10 ವರ್ಷದಿಂದ ನೋಡ್ತಾ ಇದ್ದೀನಿ, ಇಲ್ವೇ ಇಲ್ಲ. ಅಂದರೆ ಕ್ಯಾಶುವಲ್ ಆಗಿ ಆ್ಯಕ್ಚುಲಿ ಅದನ್ನ ಹೇಗೆ ಆ್ಯಕ್ಚುಲಿ ಎಲ್ಲವೂ ಕೂಡ ಎಕ್ಸಸೈಸು ವ್ಯಾಯಾಮ ಈ ಥರ ಇರುತ್ತಾ?
ಇಲ್ಲ, ಒಂದು ನೀವು ತುಂಬ ಸೂಕ್ಷ್ಮವಾಗಿ ಬದುಕಿದ್ರೆ ಮಾತ್ರ ಕೆಲವು ಸೂಕ್ಷ್ಮ ವಿಷಯಗಳು ಅರ್ಥ ಆಗೋದು. ಸೂಕ್ಷ್ಮ ಬದುಕೋದಂದ್ರೆ ಏನು? ಈಗ ನನಗೆ ಸೂಕ್ಷ್ಮವಾಗಿ ಒಂದು ಹಸು ನೋಡಿದ್ರೆ ಹಸುವಿನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ನೀವು ಹಸು ನೋಡ್ತೀರಾ, ನಾವೇನು ಮಾಡ್ತೀವಿ, ಹಸುದು ಈ ಬಾಡಿ ಉದ್ದಕ್ಕೆ ಈ ಮುಖ ಎಷ್ಟಿದೆ, ಈ ಮುಖಕ್ಕೆ ಕೊಂಬೆಷ್ಟಿದೆ, ಈ ಮುಖಕ್ಕೆ ಆ ಹಸುವಿನ ದೌಡೆಯಲ್ಲಿದೆ ಅಂದರೆ ಅಷ್ಟು ಸೂಕ್ಷ್ಮವಾಗಿರ್ಬೇಕು ಅಂದ್ರೆ ನೀವು ಸಿಂಪಲ್ ಆಗಿರಬೇಕು. ನೀವು ಸಿಂಪಲ್ ಆಗಿಲ್ಲದೆ ನಾನು ಏನೋ ಎಲ್ಲ ಗೊತ್ತು ಅಂದ್ಬಿಟ್ರೆ ನಿಮಗೆ ಬೇಕಾದ ಸೂಕ್ಷ್ಮತೆ ಒಳಗೆ ಹೋಗಲ್ಲ. ಸೊ ನನಗೆ ಚಿಕ್ಕ ವಯಸ್ಸಲ್ಲಿ ಒಂದು ಹಿಂಗೆ ಅಭ್ಯಾಸ ಏನಂದರೆ, ದಿನನಿತ್ಯ ಆಗ ಸಣ್ಣದೇ ಮಾಡ್ತಿದ್ದು. ನೀವು ಸಣ್ಣದೇ ಮಾಡ್ತಿದ್ರು ನಿಮ್ಗೆ ಏನು ಮೋಟಿವೇಟ್ ಮಾಡ್ಕೋತೀರಾ? 500 ರೂಪಾಯಿ 100 ರೂಪಾಯಿ ಸಹ ವಿಗ್ರಹ ಮಾಡ್ತಾನೇ ಇದ್ದೀನಿ. ನಾನು ಆಗಲೇ ಅನ್ಕೋತಾ ಇದ್ದೆ, ಮುಂದೊಂದು ಕಾಲಕ್ಕೆ ನಾನು ದೊಡ್ಡದು ಮಾಡ್ತೀನಿ, ಫಸ್ಟು ಸಣ್ಣದನ್ನ ಸರಿ ಮಾಡೋದಕ್ಕೆ ಆದರೆ ತಾನೇ ದೊಡ್ಡದು ಮಾಡೋಕ್ಕಾಗೋದು. ಹಂಗನ್ಬಿಟ್ಟು ಸಣ್ಣದು ನೆಗ್ಲೆಕ್ಟ್ ಮಾಡ್ತಿರ್ಲಿಲ್ಲ, ಸಣ್ಣದಲ್ಲೇ ತಿಳ್ಕೊಳಂಥ ಅಭ್ಯಾಸ ಮಾಡ್ತಿದ್ದೆ. ನನಗೂ ಏನಂತಿತ್ತು, ನನಗೆ ಎಷ್ಟೊಂದು ಜನ ಯಾರು ಬಂದಾಗ ಬಾರೋ ಅವ್ರ ಹತ್ರ ಫೋಟೋ ತೆಗೆಸ್ಕೊಳ್ಳೋ ಅಂತೆಲ್ಲ ಕರಿತಿದ್ರು ನನ್ನ ಫ್ರೆಂಡ್ಸನ್ನು. ಇಲ್ಲಪ್ಪ ನಾನು ತೆಗೆಸ್ಕೊಳ್ಳಲ್ಲ, ನಾನು ಬೆಳೆದೆ ಅವರು ನನ್ನ ಹತ್ರ ತೆಗೆಸ್ಕೋಬೇಕು.
ನನ್ನ ಹತ್ರ ತೆಗೆಸ್ಕೊಬೇಕು ಜನ, ನಾನು ಅಲ್ಲಿ ತನಕ ನಾನು ಕೆಲಸ ಮಾಡ್ತೀನಿ ಅಂತ ನಂದು ಇದೇ ಆ್ಯಟಿಟ್ಯೂಡಲ್ಲೇ ಬಂದಿದ್ದೆ. ಅಂದರೆ ನಾನು ಡೈಲಿ ಮೋಟಿವೇಟ್ ಮಾಡ್ಕೋತಿದ್ದೆ, ಮುಂದೊಂದು ಕಾಲಕ್ಕೆ ನಾನು ದೊಡ್ಡ ಸಿಗುತ್ತೆ ನನಗೆ, ಅದಕ್ಕೆ ಸಣ್ಣದನ್ನ ನೀವು ನೀಟಾಗಿ ಮಾಡೋದು ಕಲ್ತ್ಕೋ. ಆಮೇಲೆ ನಂಗೆ ನಾನು ಬೈಕೋತಾ ಇದ್ದೆ, ನಿನಗೆ ಸಣ್ಣದೇ ಮಾಡೋಕ್ಕೆ ಬರಲ್ಲ, ನಿನಗೆ ದೊಡ್ಡದಂಗೆ ಮಾಡಿಬಿಡ್ತೀಯಾ, ಇದನ್ನು ಸರಿಯಾಗಿ ಮಾಡಿ ತೋರಿಸು. ಸಣ್ಣದು ಮಾಡ್ತಿದ್ರೂ ನಾನು ಡೈಲಿ ಮೋಟಿವೇಟ್ ಮಾಡ್ಕೊಳ್ಳೋದು. ಮತ್ತು ನಾನು ಏನು ಮಾಡ್ತೀನಿ, ಈಗಲೂ ಡೈಲಿ ಏನಾದ್ರು ಒಂದು ಮೋಟಿವೇಶ್ನಲ್ ವಿಷಯಗಳನ್ನ ನಾನು ಹುಡುಕ್ತಾ ಇರ್ತೀನಿ. ಈಗ ನಾನು ಕೆಲ್ಸಕ್ಕೆ ಬರಬೇಕಾದ್ರೆ ಏನು ಮಾಡ್ತೀನಿ, ಒಬ್ಬರು ವಯಸ್ಸಾದ ಯಾವುದೋ ಒಬ್ಬರು ಹೆಂಗಸರು ಅಥವಾ ವಯಸ್ಸಾದ ಯಾವುದೋ ಅಜ್ಜಿ ಇನ್ನೂ ತರಕಾರಿ ಮಾರ್ತಾ ಇರ್ತಾರೆ ಅಂದರೆ, ಆಗ ನನಗೆ ನಾನು ಮತ್ತೆ ಹೇಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ, ನೋಡು ಆ ವಯಸ್ಸಾದ ಅಜ್ಜಿನೇ ನಮಗೆ ಇಷ್ಟು ಶ್ರಮದಿಂದ ಬದುಕ್ತಾ ಇದ್ದಾರೆ, ನಿನಗೇನಾಗಿದೆ, ಹೋಗು ಕೆಲಸ ಮಾಡು, ನಿನಗಿಂತ ಶ್ರಮದಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ, ಹೋಗಿ ಕೆಲಸ ಮಾಡು. ಈ ರೀತಿ ಒಂದು ಏನಾದರೂ ಒಂದು ಡೈಲಿ ನಾನು ಮೋಟಿವೇಶನ್ ಆಗುವಂಥ ವಿಷಯಗಳನ್ನ ಹುಡುಕ್ತಾ ಇರ್ತೀನಿ ನನಗೆ ನಾನು ಮೋಟಿವೇಟ್ ಮಾಡ್ಕೊಳ್ಳೋಕ್ಕೆ. ಕೆಲವೊಮ್ಮೆ ನಮ್ಮ ಮನೆಗೆ ಬರುವಂಥ ನಮ್ಮ ಸಹಾಯಕರಿರ್ಬೋದು, ಅವರು ಆ ವಯಸ್ಸಿನಲ್ಲಿ 7 ಗಂಟೆಗೆ ಎದ್ದು ಬರ್ತಾರೆ, ನಿನಗೇನಾಗಿದೆಯಪ್ಪ ಚಳಿಂತ ಮಲಗಿದೆ, ಎದ್ದೋಗಿ ಕೆಲಸಕ್ಕೆ ಅಂತ ನಂಗೆ ನಾನು ಹೇಳ್ಕೊಳ್ಳೋದು. ಸೊ ನಾವು ಏನಾದ್ರು ಒಂದು ಡೈಲಿ ಮೋಟಿವೇಟ್ ಮಾಡ್ಕೋಬೇಕು, ಏನಾದ್ರು ಒಂದು ಕತೆ ಓದೋಂಥದ್ದು ಅಥವಾ ನ್ಯೂಸ್ ನೋಡೋವಂಥದ್ದು, ಸಾಧಕರು ಏನು ಮಾಡಿದ್ದಾರೆ ಒಂದು ಪ್ರೇರಣೆಯಾಗಿ ತೊಗೊಂಡು ದಿನನಿತ್ಯ ಕೆಲಸಕ್ಕೆ ಬರುವಂಥದ್ದು, ಕೆಲಸದಲ್ಲೂ ಒಂದು ಹೆಲ್ತಿ ಅಟ್ಮಾಸ್ಫಿಯರ್ ಮೇಂಟೈನ್ ಮಾಡೋದು, ನಮ್ಮ ಕೆಲಸದವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡೋದಾಗಲಿ, ಅವ್ರ ಜೊತೆನೇ ನಾವು ಸಮಯ ಕಳೆಯೋದಾಗಲಿ. ಕೆಲಸದವರು ಕೆಲಸಕ್ಕೆ ಬರ್ತಾ ಇದ್ದೀನಿ ಅನ್ನೋದಕ್ಕಿಂತ ಅವ್ರವ್ರ ಮನೆಗಿಂತ ಇಲ್ಲಿ ಜಾಸ್ತಿ ಇರೋಕ್ಕೆ ಇಷ್ಟಪಡ್ತಾರೆ. ಆ ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡೋವಂಥದ್ದು, ಅವ್ರಿಗೆ ಕಷ್ಟಕಾಲದ ಸಮಯ ಸಹಾಯ ಮಾಡುವಂಥದ್ದಾಗಲಿ, ಅವ್ರ ಹೆಲ್ತು, ಅವ್ರ ಫ್ಯಾಮಿಲಿ ಹೆಲ್ತು, ಸೊ ಇವೆಲ್ಲ ಮಾಡ್ತಿದ್ರೆ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಕೆಲಸದ ಮಕ್ಕಳಿಗೆ ಈಗ ಫ್ರೀಯಾಗಿ ಎಜುಕೇಷನ್ ಕೊಡೋವಂಥದ್ದು, ಇವೆಲ್ಲ ಮಾಡಿದಾಗ ನಾನು ದುಡ್ದಿದ್ದ ದುಡ್ಡುವೆ ಎಲ್ಲೋ ಒಂದು ಕಡೆ ಸಾರ್ಥಕ, ಏನೋ ಒಂದು ಮಾಡ್ತಾಯಿದ್ದೀನಿ, ನನಗಲ್ಲದೆ ಇನ್ನೂ ಈಚೆನೂ ಹೋಗ್ತಾ ಇದೆಯಲ್ಲ, ಅದು ನನಗೆ ಖುಷಿ ಕೊಡುತ್ತೆ.
ಒಂದು ಸ್ಮಾಲ್ ಆಗಿ
ನನಗೆ ಒಂದು ದೊಡ್ಡ ಅವಕಾಶ, ಅದೃಷ್ಟ, ನಾನು ಶ್ರೀಗಳದ್ದು ಬದುಕಿದ್ದಾಗ್ಲೇ ಅವರ ಆಳೆತ್ರದ ಪ್ರತಿಮೆ ಕಲ್ಲಿಂದ ಮಾಡಿಕೊಟ್ಟು ಅವ್ರ ವಿಗ್ರಹನ ಅವರೇ ಪ್ರತಿಷ್ಠಾಪನೆ ಮಾಡಿದ್ರು. ಇದೊಂದು ಅವಕಾಶ ನನಗೆ 2014ರಲ್ಲಿ ನಾನು ಮಾಡಿಕೊಟ್ಟೆ. ಸ್ವಾಮೀಜಿಯವರು ಅವ್ರ ವಿಗ್ರಹನ ಅವರೇ ಪ್ರತಿಷ್ಠಾಪನೆ ಮಾಡಿದ್ರು. ಆಗ ನಾನು ಅವ್ರನ್ನ ಭೇಟಿ ಮಾಡಿದಾಗ, ಸ್ವಾಮಿ ನಿಮ್ಮದು ವಿಗ್ರಹ ಮಾಡ್ತಾಯಿದ್ದೀವಿ, ನಂದು ಯಾಕಪ್ಪ ಮಾಡ್ತಿದ್ದೀರಾ, ನಾನೇನು ಸಾಧನೆ ಮಾಡಿದ್ದೀನಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ನೀವು ಆ ರೀತಿ ಹೇಳ್ಬೇಡಿ ಹಿರಿಯರು, ನೀವೆಲ್ಲ ನಮಗೆ ದೇವರಿದ್ದಾಗೆ ಅಂತೇಳಿ ನಾನು ಮಾತಾಡಿ ಅವ್ರ ಹತ್ರ ಫೋಟೋಗ್ರಫಿ ಮಾಡಲಿಕ್ಕೆ ಹೋಗಿದ್ದೆ ಎಲ್ಲ ಆ್ಯಂಗಲ್ದನ್ನ. ಸೊ ಆ ಒಂದು ಇಂಟ್ರಾಕ್ಷನ್ ಇನ್ನೂ ನೆನಪಿದೆ. ನಾನೊಂದು ಸುಮಾರು 6ನೇ ಕ್ಲಾಸ್ 7ನೇ ಕ್ಲಾಸ್ ಇದ್ದಾಗ ಸ್ವಾಮೀಜಿಯವ್ರದ್ದು ಒಂದು ನ್ಯೂಸ್ ಪೇಪರ್ ಕಟ್ಟಿಂಗ್ ಬಂದಿತ್ತು. ಆ ಫೋಟೋ ಕಟ್ ಮಾಡ್ಕೊಂಡು ನಾನು ಆಗ ಡ್ರಾಯಿಂಗ್ ಬರೆದಿಟ್ಟಿದ್ದೆ. ಅದು ನಮ್ಮ ತಂದೆ ನೋಡಿ ಖುಷಿ ಪಡ್ತೀನಿ, ನೋಡು ಸ್ವಾಮಿಗಳು ಎಷ್ಟು ಚೆನ್ನಾಗಿ ಬರ್ದಾನೆ ಅಂತ. ಅದು ನೋಡಿ ನನಗೆ ಸ್ವಾಮಿಗಳನ್ನೇ ಮಾಡೋ ಅವಕಾಶ ನನಗೆ ನಾನು ಕೇರಳ ಇದಾಗ ಬಂದಾಗ ಬಂತು. ಮತ್ತು ನಾವು ಒಂದ್ಸಲ ಚಾಮರಾಜ ಒಡೆಯರ್ ಸರ್ಕಲಲ್ಲಿ ಸೈಕಲ್ ಹೊಡ್ಕೊಂಡು ಹುಡುಗ ಆಗಿದ್ದಾಗ ನೋಡೋಕೆ ಹೋಗ್ತಿದ್ದೆ ಅದನ್ನು. ಅಲ್ಲಿ ಒಬ್ರು ವಾಚ್ಮನ್ ಹೊಡೆದು ಕಳಿಸ್ಬಿಟ್ಟಿದ್ರು ನನಗೆ.
ವಿಗ್ರಹ ನೋಡ್ಬೇಕು ಒಳಗೆ, ನಂಗೆ ಅರಮನೆ ನೋಡೋದ್ಕಿಂತ ಚಾಮರಾಜ ಒಡೆಯರ್ ಸ್ಟ್ಯಾಚು ಒಳಗೋಗಿ ನೋಡಬೇಕು. ಆಗ ವಾಚ್ಮನ್ ನೋಡ್ಕೊಳ್ತೀನಿ, ನಾನು ಹತ್ಕೊಂಡು ಬಂದಿದ್ದೆ. ಅದ್ರ ಪಕ್ಕದಲ್ಲೇ ಒಂದು ಜಯಚಾಮರಾಜ ಒಡೆಯರ್ ಸ್ಟ್ಯಾಚು ಮಾಡೋ ಅವಕಾಶ ಸಿಕ್ತು. ಸೊ ಹಿಂಗೆ ನನಗೆ ಏನೇನು ಅನ್ಕೊಂಡಿದ್ದೆ, ಖುಷಿ ಅಂದ್ಕೊಂಡಿದ್ದೆಲ್ಲ ನನಗೆ ಸಿಗ್ತಾ ಹೋಗಿದೆ.
ಬಟ್ ಆ ವಿಗ್ರಹನ ಆಕ್ಚುಲಿ ಇವತ್ತಿಗೂ ಅದು ಪ್ರತಿಷ್ಠಾಪನೆ ಅಲ್ಲೇ ಇದೆಯಾ, ಸಿದ್ಧಗಂಗಾ ಮಠದಲ್ಲಿ ಇದೆಯಾ?
ಹೌದು ಹೌದು, ಅಲ್ಲಿಂದ ಒಂದು ಅರಳೂರು ಅಂತ ಇದೆ, ಇವರು ಅಲ್ಲೇ ಹುಟ್ಟಿ ಬೆಳೆದಿದ್ದು.
ಹಾಂ ಹಾಂ
ಅಲ್ಲಿ ಅವ್ರ ವಿಗ್ರಹನ ಅವರೇ ಪ್ರತಿಷ್ಠಾಪನೆ ಮಾಡಿ, ಅಂದರೆ ವಿಗ್ರಹ ಅವ್ರ ವಿಗ್ರಹ ಅವರೇ ಪ್ರತಿಷ್ಠಾಪನೆ ಮಾಡಿದ್ರು.
ಓಕೆ
ಇದೊಂದು ನನಗೊಂದು ಸಿಕ್ಕ ಸೌಭಾಗ್ಯ ಸ್ವಾಮೀಜಿಯವ್ರ ಬಗ್ಗೆ.
ಓಕೆ, ಏನು ಹೇಳಿದ್ರು ಅವತ್ತಿನ ದಿನ ಆ್ಯಕ್ಚುಲಿ? ಏನಾದ್ರು ಬೇರೆ ಊರಿಗೆ ಬಂದಾಗ ಏನಾದ್ರು ಹೇಳಿದ್ರ?
ಊರಿಗೆ ಬಂದಾಗ ಏನಿಲ್ಲ, ನಂಗೊಂದು ಸನ್ಮಾನ ಮಾಡಿ ಕಳಿಸಿದ್ರು. ಬಟ್ ಫೋಟೋ ತಗೊಳಕ್ಕೆ ಹೋದಾಗ ಈ ವಿಷಯ ಅಂದರು, ನಂದು ಯಾಕಪ್ಪ ಮಾಡ್ತೀರಾ ನೀವು, ಏನು ಬೇಡ ಅಂತಂದರು. ಇಲ್ಲ ಸ್ವಾಮಿ, ಎಲ್ಲರೂ ತೀರ್ಮಾನ ಆಗಿದೆ, ನಾನು ಮಾಡೋಕ್ಕಷ್ಟೇ ಬಂದೀನಿ ಕಲಾವಿದ, ನೀವು ಆಶೀರ್ವಾದ ಮಾಡಿ ಅಂತೇಳಿ ನಾನು ಆಶೀರ್ವಾದ ತೊಗೊಂಡು ಬಂದ್ಬಿಟ್ಟೆ.
ವಿಶ್ವಾಸ ಇದೆ.
ಇಲ್ಲ, ನಾನು ಆ ರೀತಿ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಅದನ್ನು ಕೇಳೋ ಅಂಥ ಮನಸ್ಥಿತಿನೂ ನನಗಿಲ್ಲ. ಕೊಟ್ಟರೆ ನಾನು ತಗೊಳ್ತೀನಿ, ನನಗೆ ಇಲ್ಲ ಕೇಳಿ ತಗೊಳ್ಳೋಂಥದ್ದು ಯಾವತ್ತೂ ಇಷ್ಟ ಆಗಲ್ಲ. ಯಾಕಂದರೆ ನೀವೇ ನೋಡ್ತಿದ್ರ ದಿನನಿತ್ಯ ಇಷ್ಟು ಶ್ರಮಪಟ್ಟು ನೀವೊಂದು ಅವಾರ್ಡ್ನ ಕೇಳಿ ತಗೋಬೇಕು ಅಂದರೆ ಅದಕ್ಕಿಂತ ದುರಂತ ಇನ್ನೇನಿಲ್ಲ. ಅದ್ರ ಬದಲು ಕೊಡದೇ ಇದ್ರು ಈಗ ನನಗೆ ದಿನನಿತ್ಯ ಕಸ್ಟಮರ್ ಇಷ್ಟಪಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ರಲ್ಲ, ಅದೇ ದೊಡ್ಡ ಅವಾರ್ಡ್. ಯಾವತ್ತು ಮೂರೊತ್ತು ನನಗೆ ಕೈ ತುಂಬ ದೇವ್ರ ಕೆಲಸ ಕೊಟ್ಟಿದ್ದಾನೆ, ಕಲಾ ಏನೋ ಕಸ್ಟಮರ್ಸ್ನ ಹತ್ರ ಮಾಡಬೇಕು ಅಂತ ಇಷ್ಟಪಡ್ತಾರೆ, ಅದೇ ನಮಗೆ ದೊಡ್ಡ ಅವಾರ್ಡು ಆ್ಯಕ್ಚುಲಾಗಿ. ಆ ರೀತಿ ಹಾಕಿ ಅಪ್ಲೈ ಮಾಡಿ ತಗೊಳ್ಳೋದು ಸ್ವಲ್ಪ ಇನ್ನೂ ಮನಸ್ಸು ಆ ಸ್ಥಿತಿಗೆ ಹೋಗಿಲ್ಲ. ಕೊಟ್ಟರೆ ನನಗೆ ಗೊತ್ತಿಲ್ಲ, ಇಸ್ಕೊತೀನಿ ಅಷ್ಟೇ.
ಬಟ್ ಅದು ಅಪ್ಲೈ ಮಾಡೋದಕ್ಕಿಂತ ಹುಡ್ಕೋ ಬರ್ಬೋದು, ಹೇಳಕ್ಕಾಗಲ್ಲ ನಿಮಗೆ.
ಅದನ್ನೇ ಹಂಗೆ ಅದನ್ನೇ ಹೇಳ್ತಾ ಇರೋದು ನಾವು. ಅದಕ್ಕೆ ಅಂತ ಅಪ್ಲೈ ಮಾಡೋದು, ಅದಕ್ಕೆ ಅಂತ ಹೋಗಿ ಇನ್ಯಾರಿಗೂ ಹೇಳೋದು, ನನ್ನ ಪರಿಚಯ ಇದೆ ಅಂದ್ಬಿಟ್ಟು ಇನ್ನೊಂದು ಹೇಳ್ಸೋದು, ಆ ರೀತಿ ನನಗೇನು ಇಷ್ಟ ಇಲ್ಲ. ನಾನು ಅಪ್ಲೈ ಮಾಡಿದ್ದೀನಿ ಅಂತ ಯಾರಿಗೂ ಹೇಳೋದಿಲ್ಲ ಫಸ್ಟ್ ಆಫ್ ಆಲ್ ಪರಿಚಯದವ್ರಿಗೆ.
ಓಕೆ,
ಆ ಕಲೆ ಮುಖಾಂತರ ನೋಡಿಕೊಟ್ರೆ ಮಾತ್ರ ತಗೊಳ್ಳೋದೊಂದು ಅಭ್ಯಾಸ ಒಂದು.
ಡ್ರೀಮ್ ಅಂತ ಇರುತ್ತೆ ಎಲ್ರಿಗೂ. ಆ ಯೋಗಿ ಅರುಣ್ ಅವ್ರಿಗೆ ಯಾವುದು ಇಂಥ ಒಂದು ಐಡಲ್ ಮಾಡಬೇಕು ಅಂತ ಯಾರ್ದಿದೆ ಡ್ರೀಮ್ ಆಕ್ಚುಲಿ?
ಇಲ್ಲ, ನನಗೀಗ ಆ ರೀತಿ ಏನಿಲ್ಲ. ನನಗೆ ಏನಾಗ್ತಾ ಇದೆ ಈಗ, ಈಗ ನೋಡಿ, ಒಂದು ಗ್ರಾಹಕರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ತೋರಿಸೋದ್ ಕೆಲಸಗಳು ಮಾತ್ರ ಮಾಡ್ತಾಯಿದ್ದೀನಿ. ಬಟ್ ನನಗೆ ಇಷ್ಟ ಏನಂದರೆ ಈ ಸೋಷಿಯಲ್ ಕಾಸ್ ರಿಲೇಟೆಡ್ ಒಂದು ಸ್ಕಲ್ಪ್ಚರ್ಸ್ಗಳನ್ನ ಮಾಡಬೇಕು ಮುಂದೆ ಅಂತ. ಈಗ ನಮ್ಮ ಹವಾಗುಣಗಳ ಬಗ್ಗೆ, ನಮ್ಮ ಪ್ರಕೃತಿ ಸುತ್ತಮುತ್ತ ಇರೋ ಎನ್ವೈರ್ಮೆಂಟ್ ಬಗ್ಗೆ ಕೆಲವೊಂದು ಸ್ಕಲ್ಪ್ಚರ್ಸ್ಗಳನ್ನ ಮಾಡಿ ಒಂದು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಇಡಬೇಕು ಅಂತ ನನ್ನ ನೆಕ್ಸ್ಟ್ ಉದ್ದೇಶ ಇದೆ. ನಾವು ನಮ್ಮ ವೆದರ್ ವೇರಿಯೇಷನ್ಸು, ಅದಕ್ಕೆ ಸಂಬಂಧಪಟ್ಟ ಸ್ಕಲ್ಪ್ಚರ್ಸು. ನಾನೀಗ ತಂದೆ ಆಗಿದ್ದೀನಿ, ಒಂದು ತಂದೆ ಶ್ರಮದ್ದು ಏನು ಅಂತ ಒಂದು ಸ್ಕಲ್ಪ್ಚರ್ಸ್ಗಳು ಮಾಡಬೇಕು ಅಂತ ಅನಿಸುತ್ತೆ. ಅನುಭವಿಸ್ತಾ ಇದ್ದೀನಿ ಆ ಒಂದು ಟೈಮನ್ನ. ಸೊ ಒಬ್ಬ ತಂದೆಗೆ ಏನು ಕಷ್ಟ ಇರುತ್ತೆ ಒಬ್ಬ ಮಕ್ಕಳನ್ನ ರೈಸ್ ಮಾಡೋದ್ರಲ್ಲಿ ಅಥವಾ ಇನ್ನೇನೋ ಒಂದು ಕುಟುಂಬದಲ್ಲಿ, ಅದ್ರ ಬಗ್ಗೆ ಒಂದು ರಿಲೇಟೆಡ್ ನಾನೊಂದು ಕಾನ್ಸೆಪ್ಟ್ ಸ್ಕಲ್ಪ್ಚರ್ಸ್ ಮಾಡಬೇಕು ಅಂತ ಇದೆ. ಮತ್ತು ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ ಅಂತ ಒಂದು ಕಾನ್ಸೆಪ್ಟಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಈಗ ಆರ್ಡರ್ಸ್ ಜಾಸ್ತಿ ಆದ್ರಿಂದ ಬರೀ ಅಂದ್ಕೊಂಡಿದ್ದೀನಿ, ಆಗ್ತಾ ಇಲ್ಲ. ಸೊ ಅದಕ್ಕೆ ಯಾವತ್ತಾರು ಒಂದು ದಿವಸಕ್ಕೆ ಆರ್ಡರ್ ತಗೊಳ್ಳೋದನ್ನ ನಿಲ್ಲಿಸ್ಬಿಟ್ಟು ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ,
ಮಾಡೋ ಕೆಲಸದಲ್ಲಿ ನಾವು ಶ್ರದ್ಧೆಯಿಂದ ಮಾಡಬೇಕು ಅಷ್ಟೇ. ಮಕ್ಳಿಗಾದರೆ ಯಾವತ್ತೂ ನಿಮ್ಮನ್ನು ನೀವು ಡಿಮೋಟಿವೇಟ್ ಮಾಡ್ಕೊಡಿ. ಡೈಲಿ ಎಲ್ಲರೂ 10 ಅವರ್ಸ್ ನೀವೇನು ಮಾಡ್ತೀರಾ ಕೆಲಸ ಡಿಸಿಪ್ಲಿನಾಗಿ ಮಾಡಿ, ಸಕ್ಸಸ್ 10 ವರ್ಷ ಆದಮೇಲೆ ಅದೇ ಬರುತ್ತೆ ನಿಮ್ಮ ಹತ್ರ. ಇಷ್ಟು ಹೇಳ್ಬೋದು ಮಕ್ಕಳಿಗೆ. ಅಷ್ಟೇ, ಸಣ್ಣದು ಮಾಡ್ತೀನಿ ಅಂತ ಯಾವತ್ತೂ ಕುಗ್ಬೇಡಿ, ದೊಡ್ಡದು ಮಾಡಿದಾಗ ಈಗಲೂ ಬೇಡಿ. ಒಂದೇ ರೀತಿ ಬ್ಯಾಲೆನ್ಸ್ ಮಾಡಿದ್ರೆ ಅದು ನಿಮಗೆ ಒಳ್ಳೆಯದು ಅಷ್ಟೇ. ಅದೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲರಿಗೂ ಎಲ್ಲ ರೀತಿ ಈಗ ವಿಷಯ ತಲುಪಿರುತ್ತೆ. ಸೊ ನೀವು ಯಾವ್ದು ಕರಿಯರ್ ತಗೋತೀರ ಚೆನ್ನಾಗಿ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಯಾರು ಏನು ಅನ್ಕೋತಾರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಯಾವತ್ತಾದ್ರೂ ಮೂರ್ತಿ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಐಡಲ್ ಯಾವತ್ತಾದ್ರೂ ತಪ್ಪಾಗಿ ಓ ತಪ್ಪಾಗೋಯ್ತಲ್ಲ ಅಂತೇಳಿ ಅದನ್ನ ವಾಪಸ್ ಕಂಪ್ಲೀಟ್ ಚೇಂಜ್ ಮಾಡಿರೋದು ಉಂಟಾ?
ಹೌದು ನೋಡಿ, ನಮಗೆ ಕಲ್ಲಲ್ಲಿ ಮಾಡಬೇಕಾದ್ರೆ 100ಕ್ಕೆ 1% ಡ್ಯಾಮೇಜ್ ಆಗಿ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೇ ಕಲ್ ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟ್. ನಿಮ್ಮ ಕಲ್ ಸೆಲೆಕ್ಷನ್ ಯಾವಾಗ ಸೆಲೆಕ್ಟ್ ಆಗುತ್ತೆ, ನಿಮ್ದು 50% ಕೆಲಸ ಆದಂಗೆ. ನಾವೇನು ಮಾಡ್ಬಿಡ್ತೀವಿ, ಕಲ್ಲು ಮಾಡಬೇಕಾದ್ರೆ ಹಿಂದೆ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಿ. ಆ ರೀತಿ ಏನಾದ್ರು ಭಿನ್ನ ಆದಾಗ ಇಡೀ ವಿಗ್ರಹನ ಮತ್ತೆ ಪ್ರೆಸ್ ಮಾಡಿ ಮತ್ತೆ ಅದೇ ಶೇಪ್ಗೆ ತಗೊಳ್ಳೋ ಅವಕಾಶ. ಯಾವಾಗಲೂ ಹಿಂದೆ ಕಲ್ಲು ಇಟ್ಕೊಂಡಿರಬೇಕು, ಮುಂದೆ ಯಾವಾಗ ಪೂರ್ತಿ ಕಂಪ್ಲೀಟ್ ಆಗುತ್ತೆ ಹಿಂದೆ ಕಲ್ಲು ಎಕ್ಸ್ಟ್ರಾ ತೆಗಿಬೇಕು ನೀವು. ಸೊ ಆ ಥರ ನಿಮ್ಮ ಆಗ್ತಾ ಇರುತ್ತೆ ಪ್ರತಿಯೊಂದು ವಿಗ್ರಹದಲ್ಲೂ. ಆದರೆ ನೀವು ಅದನ್ನು ಹೇಗೆ ಕರೆಕ್ಷನ್ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಂಡಿರ್ಬೇಕು. ಅದಕ್ಕೆ ನಿಮಗೆ ಅನುಭವ ತುಂಬ ಇಂಪಾರ್ಟೆಂಟು, ಅರ್ಧ ಮಾರ್ಗದರ್ಶನ ಸ್ಟಾರ್ಟಿಂಗಲ್ಲಿ ಇಂಪಾರ್ಟೆಂಟ್.
ಓಕೆ, ಬಟ್ ಅದು ನಿಮ್ಗೆ ಆಗಿದೆ ಆ ಥರ ಅನುಭವ
ಹೌದು ಹೌದು, ಆಗ್ತಾನೆ ಇರ್ತದೆ, ಡೈಲಿ ಡೈಲಿ ಆಗ್ತಿರುತ್ತೆ.
ತುಂಬ?
ಕೆಲವೊಂದು ಆ್ಯಂಗಲ್ಸ್ಗಳಿರುತ್ತೆ, ಆ್ಯಂಗಲ್ಸ್ಗಳಿಗೆ ಆಲ್ಟ್ರೇಷನ್ ಮಾಡ್ಕೊಳ್ಳೋ ಅವಕಾಶ ಇರುತ್ತೆ. ಕೆಲವೊಂದು ಫಿಕ್ಸ್ಡ್ ಆ್ಯಂಗಲ್ಸ್ ಇರ್ತದೆ. ನೋಡಿ, ಶೋಲ್ಡ್ರಿಂದ ಎಲ್ಬೋಗೆ ನಿಮಗೆ ಇದು ಫಿಕ್ಸ್ಡ್ ಆ್ಯಂಗಲ್, ಇದರಲ್ಲಿ ಜಾಸ್ತಿ ಏನು ಚೇಂಜಸ್ ಮಾಡೋಕ್ಕಾಗಲ್ಲ. ಬಟ್ ಈ ಕೈ ಪೊಸಿಷನ್ ನೀವು ಒಂದು ಮೂಮೆಂಟು ಚೇಂಜ್ ಮಾಡ್ಕೋಬೋದು. ಈ ರೀತಿನೆಲ್ಲ ನೀವು ಪ್ರತಿಯೊಂದು ಸೈಂಟಿಫಿಕ್ ಆಗಿರಬೇಕು, ಅನಾಟಮಿನೂ ಸರಿ ಇರಬೇಕು, ಶಾಸ್ತ್ರನೂ ಕೊಡಬೇಕು, ಅಳತೆನೂ ಸೇರಬೇಕು. ಇಷ್ಟು ಪಾಯಿಂಟ್ಸ್ನ ಟಿಕ್ ಮಾರ್ಕ್ ಆದಾಗ ನೀವು ಒಂದು ಆ್ಯಂಗಲ್ ಸಿಗುತ್ತೆ, ಅದು ಮಾಡ್ಬೇಕು ನೀವು.